ಮಧ್ಯರಾತ್ರಿ ನಿದ್ರೆಯಲ್ಲಿ ನನಗೆ ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ನಾನು ಕಣ್ಣು ಚಿಕ್ಕದಾಗಿ ಮಾಡಿಕೊಂಡು ಗೋಡೆಯ ಮೇಲಿದ್ದ ಗಡಿಯಾರದತ್ತ ನೋಡಿದೆ. ಸಮಯ ಮಧ್ಯರಾತ್ರಿ 12 ಗಂಟೆ ದಾಟಿತು. ಇಡೀ ನಗರ ನಿಶಬ್ದವಾಗಿ ಮೌನವರಿಸಿತು. ಬಾಗಿಲು ತೆಗೆಯುವ ಶಬ್ದವಾಗತೊಡಗಿತು. ಮಧ್ಯರಾತ್ರಿಯಲ್ಲಿ ಬಾಗಿಲು ತೆಗೆಯುತ್ತಿರುವುದು ಯಾರು? ಮನೆಯಲ್ಲಿ ಅಮ್ಮ ಮತ್ತೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ವಾಚ್ಮನ್ ಬೇರೆ ರಜೆಯಲ್ಲಿದ್ದಾನೆ. ಮನೆಯಲ್ಲಿ ಗಂಡಸರು ಯಾರೂ ಇಲ್ಲ. ಕಳ್ಳರು ಯಾರಾದರೂ ಮನೆಗೆ ನುಸುಳಿದ್ದಾರೆಯೇ ಎಂದು ಯೋಚಿಸಿದಾಗ ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡಿತು. ನಂತರ ನಾನು ಹಾಸಿಗೆಯಿಂದ ಎದ್ದು ನಿಧಾನವಾಗಿ ಮಲಗಿದ ರೂಮಿನ ಡೋರನ್ನು ತೆಗೆದು ಹಾಲಿನ ಕಡೆ ನೋಡಿದೆ. ಹಾಲಿನಿಂದ ಸೀದಾ ಅಮ್ಮನ ರೂಮಿಗೆ ಹೋಗಿ ನೋಡಿದಾಗ ಅಮ್ಮ ರೂಮಿನಲ್ಲಿ ಇರಲಿಲ್ಲ. ಬಾತ್ರೂಮಿನಲ್ಲೂ ಇರಲಿಲ್ಲ. ಇಡೀ ಮನೆಯೆಲ್ಲ ಹುಡುಕಿದರೂ ಅಮ್ಮ ಎಲ್ಲೂ ಕಾಣಿಸಲಿಲ್ಲ. ಅಮ್ಮನ ರೂಮಿನಿಂದ ಹೊರಬಂದು ಹಾಲಿನ ಬಾಗಿಲು ಕಡೆ ನೋಡಿದಾಗ ಡೋರ್ ಲಾಕ್ ಓಪನ್ ಆಗಿರುವುದು ಕಾಣಿಸಿತು. ಅಮ್ಮ ಹೊರಗಡೆ ಏನಾದರೂ ಹೋಗಿದ್ದಾಳಾ? ಅವಳು ಇಷ್ಟು ರಾತ್ರಿಯಲ್ಲಿ ಹೊರಗೆ ಹೋಗಿ ಏನು ಕೆಲಸ ಮಾಡುತ್ತಿದ್ದಾಳೆ ಎಂದು ಯೋಚಿಸುತ್ತಿದ್ದಾಗ ನನಗೆ ಏನು ಅರ್ಥನೇ ಆಗಲಿಲ್ಲ. ನಂತರ ನಾನು ಡೋರ್ ಓಪನ್ ಮಾಡಿ ಹೊರಗೆ ಬಂದು ನೋಡಿದಾಗ ಮನೆ ಮುಂಭಾಗದ ಗೇಟ್ ಓಪನ್ ಆಗಿತ್ತು. ಕತ್ತಲು ಆವರಿಸಿದ್ದರಿಂದ ಅಲ್ಲಿ ನನಗೆ ಸರಿಯಾಗಿ ಏನೂ ಕಾಣಿಸಲಿಲ್ಲ. ಆಗ ನನ್ನ ಗಮನ ಮನೆಯ ಹೊರಗಡೆ ಅಂಗಳದಲ್ಲಿದ್ದ ರೂಮಿನ ಮೇಲೆ ಬಿತ್ತು. ಆ ರೂಮಿನಲ್ಲಿ ಲೈಟ್ ಆನ್ ಆಗಿತ್ತು. ಯಾಕೆ ಆ ರೂಮಿನ ಲೈಟ್ ಆನ್ ಆಗಿದೆ, ವಿಷಯ ಏನಿರಬಹುದು ಎಂದು ತಿಳಿಯಲು ಬೆಕ್ಕಿನ ರೀತಿ ಮೆಲ್ಲ ಹೆಜ್ಜೆ ಇಡುತ್ತಾ ಹೋದೆ. ಆ ರೂಮಿನ ಹತ್ತಿರ ಹೋದೆ. ಆ ರೂಮಿನ ಡೋರಿಗೆ ಕಿವಿ ಕೊಟ್ಟು ಕೇಳಿದಾಗ ಒಳಗಿನಿಂದ ಯಾರೋ ಗುಸುಗುಸು ಮಾತನಾಡುತ್ತಿರುವುದು ಕೇಳಿಸಿತು. ನಾನು ನನ್ನ ಕಿವಿಯನ್ನು ಗಮನವಿಟ್ಟು ಕೇಳಿದಾಗ ಅದರಲ್ಲಿ ಒಂದು ಧ್ವನಿ ನನ್ನ ತಾಯಿಯದಾಗಿತ್ತು. ಇನ್ನೊಂದು ಧ್ವನಿ ಒಬ್ಬ ಪುರುಷನದಾಗಿತ್ತು. ಅದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನಂತರ ನಾನು ಗುಟ್ಟಾಗಿ ಆ ರೂಮಿನ ಗೋಡೆಯ ಸಣ್ಣ ಕಿಟಕಿಯ ಬಳಿ ಹೋಗಿ ಒಳಗೆ ಇಣುಕಿ ನೋಡಿದೆ. ಒಳಗಿನ ದೃಶ್ಯವನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ನನ್ನ ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿಕೊಂಡು ನೋಡಿದಾಗ ಅಮ್ಮನ ಪಕ್ಕದಲ್ಲಿ ಒಬ್ಬ ಗಂಡಸು ಕುಳಿತಿದ್ದನು. ಅವನಿಗೂ ಅಮ್ಮನಷ್ಟೇ ವಯಸ್ಸಾಗಿತ್ತು. ಇಬ್ಬರು ಕೈ ಹಿಡಿದುಕೊಂಡು ತುಂಬ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದರು. ಅಮ್ಮ ಅವನ ಭುಜದ ಮೇಲೆ ತಲೆ ಇಟ್ಟು ನೆಮ್ಮದಿಯಿಂದ ಮಲಗಿ ಮಾತನಾಡುತ್ತಿರುತ್ತಾಳೆ. ಆ ಗಂಡಸು ಅಮ್ಮನ ತಲೆಯನ್ನು ಪ್ರೀತಿಯಿಂದ ನಿವಾರಿಸುತ್ತಾ ಇದ್ದನು ಮತ್ತು ಹೇಳಿದನು, ಲಕ್ಷ್ಮಿ, ನಿನ್ನನ್ನು ನಾನು ನೋಡದೇ ಇದ್ದರೆ ಒಂದು ಕ್ಷಣವು ಯುಗದಂತೆ ಅನಿಸುತ್ತದೆ. ಅದಕ್ಕೆ ಈ ಟೈಮಲ್ಲಿ ನಾನು ಇಲ್ಲಿಗೆ ಬಂದೆ ಎಂದು ಹೇಳಿದಾಗ ಅಮ್ಮ, ನನ್ನ ಪರಿಸ್ಥಿತಿಯೂ ಹಾಗೆ ಇದೆ ಗೋಪಾಲ್. ಆದರೆ ನಾವು ಹೀಗೆ ಭೇಟಿಯಾಗುವುದು ಒಳ್ಳೆಯದಲ್ಲ. ನನ್ನ ಮಗಳು ಕವಿತಾ ಮನೆಯಲ್ಲಿದ್ದಾಳೆ. ಅವಳು ಈ ಪರಿಸ್ಥಿತಿಯಲ್ಲಿ ನನ್ನನ್ನು ನೋಡಿದರೆ ನನ್ನ ಬಗ್ಗೆ ಅವಳು ಏನು ಯೋಚನೆ ಮಾಡುತ್ತಾಳೋ. ಇನ್ನು ಸ್ವಲ್ಪ ದಿನಗಳಲ್ಲಿ ಅವಳು ತನ್ನ ಗಂಡನ ಊರಿಗೆ ಹೋಗಿಬಿಡುತ್ತಾಳೆ. ಅಲ್ಲಿಯವರೆಗೂ ಸ್ವಲ್ಪ ಸಹನೆಯಿಂದ ಇರೋಣ ಎಂದು ಹೇಳಿದಳು.
ಅಮ್ಮ ಹೇಳಿದ ಮಾತುಗಳನ್ನು ಕೇಳಿ ನನ್ನ ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ನನ್ನ ತಾಯಿ ಈ ರೀತಿಯ ಕೊಳಕು ಕೆಲಸ ಮಾಡುತ್ತಾಳೆ ಎಂದು ನಾನು ಕನಸು ಮನಸ್ಸಿನಲ್ಲಿಯೂ ಊಹೆ ಮಾಡಿರಲಿಲ್ಲ. ಈಗಲೇ ನಾನು ಒಳಗಡೆ ಹೋಗಿ ಇಬ್ಬರಿಗೂ ಸರಿಯಾಗಿ ಉಗಿಯಬೇಕು, ಅವರಿಬ್ಬರಿಗೂ ಛೀಮಾರಿ ಹಾಕಬೇಕು ಎಂದುಕೊಂಡೆ. ಆದರೆ ನನ್ನ ಮನಸ್ಸನ್ನು ನಾನು ನಿಯಂತ್ರಿಸಿಕೊಂಡು ಅಲ್ಲಿಂದ ಹೊರಟು ಹೋದೆ. ಅದೇ ಕೋಪದಲ್ಲಿ ನಾನು ನನ್ನ ರೂಮಿಗೆ ಹೋಗಿ ಹಾಸಿಗೆಯ ಮೇಲೆ ಬಿದ್ದೆ. ನನ್ನ ಅಮ್ಮನ ಮೇಲಿನ ಕೋಪದಿಂದ ಅಳತೊಡಗಿದೆ. ಚಿಕ್ಕ ವಯಸ್ಸಿನಲ್ಲಿ ನಾನು ನನ್ನ ತಂದೆಯನ್ನು ಕಳೆದುಕೊಂಡೆ. ಆದರೆ ಈಗ ಅವರ ಮುಖ ನನ್ನ ಕಣ್ಣ ಮುಂದೆ ಬರುತ್ತಿತ್ತು. ಈಗ ನನ್ನ ತಾಯಿಗೆ 50 ವರ್ಷ ದಾಟಿದೆ. ನನ್ನ ತಂದೆ ತಾಯಿಗೆ ನಾನೊಬ್ಬಳೇ ಮಗಳು. ನನಗೆ 10 ವರ್ಷವಿದ್ದಾಗ ನನ್ನ ತಂದೆ ಹಠಾತ್ ಹಾರ್ಟ್ ಅಟ್ಯಾಕ್ ಆಗಿ ಹೃದಯಾಘಾತದಿಂದ ತೀರಿಕೊಂಡರು. ಅಂದಿನಿಂದ ಅಮ್ಮನೇ ನನ್ನನ್ನು ಸಾಕಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದಳು. ಖಾಸಗಿ ಶಾಲೆಯೊಂದರಲ್ಲಿ ಅಮ್ಮ ಟೀಚರ್ ಆಗಿ ಕೆಲಸ ಮಾಡುತ್ತಾ ಮನೆಯಲ್ಲಿ ಟ್ಯೂಷನ್ ಹೇಳಿಕೊಡುತ್ತಿದ್ದಳು. ಇನ್ನು ಬಿಡುವಿನ ಸಮಯದಲ್ಲಿ ಮನೆಯಲ್ಲಿ ಟೈಲರಿಂಗ್ ಕೆಲಸ ಮಾಡಿಕೊಂಡು ನನ್ನನ್ನು ಬಿ.ಎಡ್ ವರೆಗೂ ಓದಿಸಿದಳು. ಅಮ್ಮ ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡಿದ್ದರು. ಆದರೆ ಇಲ್ಲಿಯವರೆಗೆ ಯಾವುದೇ ತಪ್ಪನ್ನು ಸಹ ಮಾಡಿರಲಿಲ್ಲ. ಮತ್ತು ನಾನು ನನ್ನ ಸಹಪಾಠಿ ಸಂತೋಷನನ್ನು ಪ್ರೀತಿಸುವ ವಿಷಯ ತಿಳಿಸಿದರೂ ಕೂಡ ಕೋಪ ಮಾಡಿಕೊಳ್ಳಲಿಲ್ಲ. ಈ ವಿಷಯ ತಿಳಿದ ತಕ್ಷಣ ಅವರು ಸಂತೋಷ್ ತಂದೆ ತಾಯಿಯ ಬಳಿ ಮಾತನಾಡಿ ನಮ್ಮಿಬ್ಬರ ಮದುವೆಯನ್ನು ಕೂಡ ಮಾಡಿದರು. ಮದುವೆಯಾದ ಮೇಲೆ ಸಂತೋಷಿಗೆ ದೆಹಲಿಯಲ್ಲಿ ಕೆಲಸ ಸಿಕ್ಕಿ ಇಬ್ಬರು ದೆಹಲಿಗೆ ಹೊರಟು ಹೋದೆವು. ಪ್ರತಿ ಹಬ್ಬಕ್ಕೂ ಹೈದರಾಬಾದ್ಗೆ ಬಂದು ಅಮ್ಮನ ಮನೆಯಲ್ಲಿ ಸ್ವಲ್ಪ ದಿನಗಳ ಕಾಲ ಉಳಿದುಕೊಳ್ಳುತ್ತಿದ್ದೆವು. ಅಮ್ಮ ನಮ್ಮನ್ನು ನೋಡಿ ತುಂಬ ಸಂತೋಷ ಪಡುತ್ತಿದ್ದಳು. ಈ ಬಾರಿ ಸಂಕ್ರಾಂತಿಗೆ ನನ್ನ ಜೊತೆ ಬರುವುದಕ್ಕೆ ಸಂತೋಷ್ಗೆ ಕೆಲಸದಲ್ಲಿ ರಜೆ ಸಿಗಲಿಲ್ಲ. ಅದಕ್ಕಾಗಿ ನಾನು ಒಬ್ಬಳೇ ಬಂದೆ. ಆದರೆ ಅಮ್ಮ ಈ ಬಾರಿ ನನ್ನನ್ನು ನೋಡಿ ಮೊದಲಿನ ತರಹ ಸಂತೋಷ ಪಡಲಿಲ್ಲ. ಅವರ ಮುಖದಲ್ಲಿ ಒಂದು ರೀತಿಯ ಕಳಮಳವಿತ್ತು. ಆದರೂ ನಗುತ್ತಾ ನನ್ನನ್ನು ಆಹ್ವಾನಿಸಿದಳು. ಅಮ್ಮ ಅದಕ್ಕೆ ಕಾರಣ ಏನು ಎಂದು ಈಗ ನನಗೆ ಅರ್ಥವಾಗುತ್ತಿದೆ. ಇತ್ತೀಚೆಗೆ ಅಮ್ಮ ಆ ವ್ಯಕ್ತಿಯ ಮೋಹಕ್ಕೆ ಬಿದ್ದವಳಂತೆ ಕಾಣಿಸುತ್ತಿದೆ. ಬಹುಶಃ ಈಗ ನಾನು ಅವಳಿಗೆ ಪಾನಕದಲ್ಲಿ ಸಕ್ಕರೆ ಬದಲು ಉಪ್ಪಿನಂತೆ ಕಾಣುತ್ತಿದ್ದೇನೆ. ಅದಕ್ಕೆ ಅವಳು ನಾನು ಮನೆಗೆ ಬಂದಾಗ ನನ್ನನ್ನು ನೋಡಿ ಸಂತೋಷದಿಂದ ಇರಲಿಲ್ಲ. ಆದರೆ ಗಂಡ ತೀರಿಕೊಂಡು 20 ವರ್ಷವಾದ ಬಳಿಕ ಅವರಿಗೆ ಏಕೆ ಇದ್ದಕ್ಕಿದ್ದಂತೆ ಆ ಆಸೆಗಳು ಬಂದವು? ನನ್ನ ಬಾಲ್ಯದ ಕೆಲವು ವಿಷಯಗಳು ನನಗೆ ಈಗಲೂ ನೆನಪಲ್ಲಿವೆ. ನನ್ನ ತಂದೆ ದಿನ ಕುಡಿದು ಮನೆಗೆ ಬರುತ್ತಿದ್ದರು. ದಿನ ಕುಡಿದು ಬಂದು ನನ್ನ ತಾಯಿಯ ಜೊತೆ ಜಗಳವಾಡುತ್ತಿದ್ದರು. ಅವರ ಜಗಳ ಮಿತಿ ಮೀರಿದಾಗ ಅಮ್ಮನಿಗೆ ಹೊಡೆಯುವುದಕ್ಕೂ ಸಹ ಅಪ್ಪ ಹಿಂದೆ ಮುಂದೆ ನೋಡುತ್ತಿರಲಿಲ್ಲ. ಚೆನ್ನಾಗಿ ಹೊಡೆಯುತ್ತಿದ್ದ. ಆದರೆ ಅಪ್ಪ ಯಾಕೆ ಹಾಗೆ ಮಾಡುತ್ತಿದ್ದಾನೆ ಎಂದು ನನಗೆ ಆಗ ಅರ್ಥವಾಗಲಿಲ್ಲ. ಆದರೆ ಸ್ವಲ್ಪ ದಿನಗಳಲ್ಲಿ ನನಗೆ ವಿಷಯ ತಿಳಿಯಿತು. ಅಮ್ಮನಿಗೆ ಅಪ್ಪ ಎಂದರೆ ಇಷ್ಟ ಇರಲಿಲ್ಲ. ಅವರ ಬಳಿ ಬಲವಂತದಿಂದ ಸಂಸಾರ ಮಾಡುತ್ತಿದ್ದರು.
ರಾತ್ರಿ ಹೊತ್ತು ಅಮ್ಮ ಅಪ್ಪನ ಬಳಿ ಮಲಗುವ ಬದಲು ನನ್ನ ಬಳಿ ಬಂದು ಮಲಗುತ್ತಿದ್ದರು. ಇದನ್ನು ನೋಡಿ ಸಹಿಸಿಕೊಳ್ಳಲಾಗದ ನನ್ನ ತಂದೆ ದಿನಾ ಕುಡಿದು ಬಂದು ಅಮ್ಮನಿಗೆ ಹೊಡೆಯುತ್ತಿದ್ದರು. ಮದುವೆಯಾದ ಹೆಂಡತಿಯೇ ನನ್ನನ್ನು ಪ್ರೀತಿಸುತ್ತಿಲ್ಲ ಎಂಬ ನೋವಿನಿಂದ ಅಪ್ಪ ಕುಡಿತದ ಚಟಕ್ಕೆ ಬಿದ್ದಿರಬಹುದು. ಅಮ್ಮನಿಗೆ ಅಪ್ಪ ಇಷ್ಟವಿಲ್ಲ ಎನ್ನುವುದೇ ನಿಜವಾಗಿದ್ದರೆ ಅಮ್ಮ ಯಾಕೆ ತನ್ನ ಸಂಸಾರವನ್ನು ಹಾಳು ಮಾಡಿಕೊಂಡಿದ್ದಾಳೆ ಎಂದು ಅನಿಸುತ್ತಿದೆ. ತಾಳಿ ಕಟ್ಟಿದ ಗಂಡನಿಗೆ ಹೆಂಡತಿ ಬೆಂಬಲವಾಗಿ ಪ್ರೀತಿಯಿಂದ ಜೊತೆಗೆ ನಿಲ್ಲದಿದ್ದರೆ ಯಾವುದೇ ವ್ಯಕ್ತಿಯಾದರೂ ಹೇಗೆ ತಡೆದುಕೊಳ್ಳುತ್ತಾನೆ? ಬಹುಶಃ ಇದೇ ಕಾರಣದಿಂದ ಅತಿಯಾಗಿ ಕುಡಿದು ಅವರು ಚಿಕ್ಕ ವಯಸ್ಸಿನಲ್ಲಿ ತೀರಿಕೊಂಡಿರಬಹುದು. ಅಪ್ಪ ಸಾಯುವುದಕ್ಕೆ ಪರೋಕ್ಷವಾಗಿ ಕಾರಣ ಅಮ್ಮನೇ ಅಂತ ನನಗೆ ಅನಿಸುತ್ತಿದೆ. ಇದನ್ನು ಯೋಚಿಸುತ್ತಾ ಯೋಚಿಸುತ್ತಾ ನಾನು ನಿದ್ರೆಗೆ ಜಾರಿದೆ. ಆದರೆ ರಾತ್ರಿಯೆಲ್ಲ ನನಗೆ ಕೆಟ್ಟ ಕನಸುಗಳು ಬೀಳುತ್ತಿದ್ದ ಕಾರಣ ನಾನು ನೆಮ್ಮದಿಯಾಗಿ ನಿದ್ರೆ ಮಾಡಲು ಆಗಲಿಲ್ಲ. ಬೆಳಿಗ್ಗೆ ಎದ್ದಾಗ ನನ್ನ ತಲೆ ತುಂಬ ಭಾರವಾದಂತೆ ಅನಿಸುತ್ತಿತ್ತು. ಈ ವಿಷಯವನ್ನು ನಾನು ಬೇರೆಯವರೊಂದಿಗೆ ಹೇಳದೆ ನನ್ನೊಳಗೆ ನಾನು ಇಟ್ಟುಕೊಂಡರೆ ನನ್ನ ತಲೆಯ ಭಾರ ಕಡಿಮೆಯಾಗುವುದಿಲ್ಲ ಎಂದು ನನಗೆ ಅನಿಸಿತು. ಆದರೆ ಅಮ್ಮ ಏನೂ ನಡೆದಿಲ್ಲವೇನೋ ಅಂತ ಸುಮ್ಮನಿದ್ದಾಳೆ. ಅದನ್ನು ನೋಡಿ ನನಗೆ ಅವಳ ಬಳಿ ಮಾತನಾಡಲು ಸಾಧ್ಯವಾಗಲಿಲ್ಲ. ನಂತರ ನಾನು ನನ್ನ ಗಂಡನಿಗೆ ಫೋನ್ ಮಾಡಿ ಅಮ್ಮನ ಬಗ್ಗೆ ಹೇಳಬೇಕು ಅಂದುಕೊಂಡೆ. ಆದರೆ ನಾನು ಹಾಗೆ ಮಾಡಿದರೆ ನನ್ನ ಗಂಡನ ದೃಷ್ಟಿಯಲ್ಲಿ ನಾನು ಚಿಕ್ಕವಳಾಗುತ್ತೇನೆ ಎಂದು ಭಯವಾಯಿತು. ಈಗ ನನಗಿರುವ ಒಬ್ಬಳೇ ಒಬ್ಬಳು ಸ್ನೇಹಿತೆಯಾದ ಹೇಮಲತಾ ತುಮಕೂರಿನಲ್ಲಿ ಇದ್ದಾಳೆ. ನನ್ನ ಬಾಧೆಯನ್ನು ಅವಳ ಬಳಿ ಹೇಳಬೇಕು ಅಂದುಕೊಂಡು ಇಷ್ಟವಿಲ್ಲದಿದ್ದರೂ ಮನೆಯಲ್ಲಿ ತಿಂಡಿ ತಿಂದು ಅಮ್ಮನಿಗೆ ನಾನು ಹೇಮಲತಾ ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟೆ. ನಂತರ ಆಟೋ ಹಿಡಿದು ಸ್ನೇಹಿತೆಯ ಮನೆಗೆ ಬಂದು ತಲುಪಿದೆನು. ಒಂದು ಫೋನ್ ಕೂಡ ಮಾಡದೆ ಡೈರೆಕ್ಟಾಗಿ ಹೋಗಿದ್ದನ್ನು ಕಂಡು ಹೇಮಲತಳಿಗೆ ಆಶ್ಚರ್ಯವಾಯಿತು. ನಾನು ಖಿನ್ನತೆಗೆ ಒಳಗಾಗಿರುವುದನ್ನು ಕಂಡು ಹೇಮಲತಾ ಅವಳ ರೂಮಿಗೆ ಕರೆದುಕೊಂಡು ಹೋಗಿ ನಿನಗೆ ಏನಾಯಿತು ಎಂದು ನನ್ನ ಬಗ್ಗೆ ವಿಚಾರಿಸಿದಳು. ಆಗ ರಾತ್ರಿ ಮನೆಯಲ್ಲಿ ನಾನು ನೋಡಿದ ಎಲ್ಲ ವಿಷಯವನ್ನು ಅವಳ ಬಳಿ ಹೇಳಿದೆ. ನಾನು ಹೇಳಿದ ಮಾತುಗಳನ್ನು ಕೇಳಿದ ಅವಳು ನನ್ನ ಮೇಲೆ ನಂಬಿಕೆ ಇಲ್ಲದವಳಂತೆ ನೋಡಿದಳು ಮತ್ತು ಹೇಳಿದಳು, ಕವಿತಾ, ನಿನ್ನ ಅಮ್ಮನ ಬಗ್ಗೆ ನನಗೆ ಬಹಳ ಚೆನ್ನಾಗಿ ಗೊತ್ತು. ಅವರು ಬೆಂಕಿ ಇದ್ದಂತೆ. ಅವರು ಇದನ್ನು ಮಾಡಿದ್ದಾರೆ ಎಂದರೆ ನನಗೆ ನಂಬಲು ಆಗುತ್ತಿಲ್ಲ. ಅವರು ಬೇರೆ ಗಂಡಸರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ. ಅಂಥವರ ಬಗ್ಗೆ ನೀನು ಹೀಗೆ ಹೇಳುತ್ತೀಯಾ ಅಂದರೆ ನನಗೆ ನಂಬುವುದಕ್ಕೆ ಆಗ್ತಿಲ್ಲ ಅಂತ ಹೇಳಿದಳು. ಹೌದು, ಬೇರೆ ಯಾರಾದರೂ ನನ್ನ ಹತ್ತಿರ ಈ ವಿಷಯ ಹೇಳಿದರೆ ನಾನು ಖಂಡಿತ ನಂಬುತ್ತಾ ಇರಲಿಲ್ಲ. ಆದರೆ ಇದನ್ನೆಲ್ಲ ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಅಮ್ಮ ಆ ವ್ಯಕ್ತಿಯ ಹತ್ತಿರ ಎಷ್ಟು ಪ್ರೀತಿಯಿಂದ ಸಂತೋಷವಾಗಿದ್ದರು ಎಂದರೆ ಅಪ್ಪನ ಬಳಿ ಒಂದು ದಿನವೂ ಕೂಡ ಆ ರೀತಿ ಇರುವುದನ್ನು ನಾನು ನೋಡೇ ಇಲ್ಲ. ಗಂಡ ತೀರಿಕೊಂಡ ಮೇಲೆ ಒಂದು ಹೆಣ್ಣು ಅವಳ ಎಲ್ಲ ಆಸೆಗಳನ್ನು ಕೊಂದು ಹಾಕಬೇಕು ಎಂದು ನಾನು ಹೇಳುತ್ತಿಲ್ಲ. ಆದರೆ ಮನುಷ್ಯನಿಗೆ ನೈತಿಕ ಮೌಲ್ಯಗಳು, ಕುಟುಂಬದ ಗೌರವ ಕೂಡ ಮುಖ್ಯ ಅಲ್ವಾ? ಅಪ್ಪ ತೀರಿಕೊಂಡ ನಂತರ ಅಮ್ಮ ಬೇರೆ ಮದುವೆಯಾಗದೆ ಬಹಳ ಕಾಲ ಕಳೆದಿದ್ದಾಳೆ. ಆದರೆ ಈ ವಯಸ್ಸಾದ ಸಮಯ ಯಾಕೆ ಈ ರೀತಿಯ ಚೇಷ್ಟೆಗಳನ್ನು ಮಾಡುತ್ತಿದ್ದಾರೆ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಕೋಪದಿಂದ ಹೇಳಿದಳು.
ನನ್ನ ಕೋಪವನ್ನು ನೋಡಿದ ಹೇಮಲತಾ ನನ್ನ ಪಕ್ಕ ಬಂದು ನನ್ನ ಭುಜದ ಮೇಲೆ ಕೈ ಹಾಕಿದಳು. ನೋಡು ಕವಿತಾ, ನಿನ್ನ ಅಮ್ಮ ಚಿಕ್ಕವರಲ್ಲ. ಅವರಿಗೆ ಆಗಿರುವ ವಯಸ್ಸಿನ ಅನುಭವ ನಿನಗಾಗಿಲ್ಲ. ಆದ್ದರಿಂದ ನೀನು ಈ ವಿಷಯದ ಬಗ್ಗೆ ಅವರ ಮೇಲೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ. ಇಂತಹ ಸೂಕ್ಷ್ಮವಾದ ವಿಷಯದಲ್ಲಿ ತಾಯಿಗೆ ಮಗಳೇ ಛೀಮಾರಿ ಹಾಕಿದರೆ ಆ ತಾಯಿಯ ಭಾವನೆ ಹೇಗಿರುತ್ತದೆ ಎಂದು ಹೇಳುವುದು ತುಂಬಾ ಕಷ್ಟ. ಈ ಅವಮಾನದ ಭಾರ ಹೊತ್ತು ಅವಳು ಯಾವುದೇ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಆದ್ದರಿಂದ ನೀನು ಸ್ವಲ್ಪ ದಿನ ತಾಳ್ಮೆಯಿಂದ ಇರು. ಅಷ್ಟಕ್ಕೂ ನಿನ್ನ ಅಮ್ಮ ಒಂದು ಕ್ಷಣದ ಆವೇಶದಲ್ಲಿ ತಪ್ಪು ಮಾಡುವ ದುರ್ಬಲ ಮನಸ್ಸಿನ ವ್ಯಕ್ತಿಯಲ್ಲ. ಇದರ ಹಿಂದಿನ ರಹಸ್ಯವೇನು ಎಂದು ತಿಳಿದುಕೊಳ್ಳುವವರೆಗೂ ಈ ವಿಷಯದ ಬಗ್ಗೆ ನಿನ್ನ ತಾಯಿಯ ಬಳಿ ಏನನ್ನೂ ಮಾತನಾಡಬೇಡ ಎಂದು ಹೇಳಿದಳು. ಸ್ನೇಹಿತೆಯ ಮಾತಿಗೆ ನಾನು ಮೌನವಾಗಿಯೇ ಉತ್ತರಿಸಿದೆನು. ಆದರೆ ನನ್ನ ಮನಸ್ಸಿನ ತುಮುಲ ಇನ್ನೂ ಕಡಿಮೆಯಾಗಿರಲಿಲ್ಲ. ನಂತರ ಅಮ್ಮನಿಂದ ನನಗೆ ಫೋನ್ ಬಂತು. ಊಟದ ಸಮಯ ಆಗಿದೆ, ಮನೆಗೆ ಬಾ ಎಂದು ಹೇಳಿದರು. ಆದರೆ ನನಗೆ ಮನೆಗೆ ಹೋಗುವ ಮನಸ್ಸಿರಲಿಲ್ಲ. ಅದಕ್ಕೆ ನಾನು ಈಗ ಒಂದು ಫಂಕ್ಷನ್ಗೆ ಹೋಗುತ್ತಿದ್ದೇನೆ, ನಾನು ಅಲ್ಲಿಯೇ ಊಟ ಮಾಡುತ್ತಿದ್ದೇನೆ, ಮನೆಗೆ ಊಟಕ್ಕೆ ಬರುವುದಿಲ್ಲ ಎಂದು ಹೇಳಿ ತಪ್ಪಿಸಿಕೊಂಡೆನು. ಅದಾದ ಮೇಲೆ ಹೇಮಲತಾ ಬಲವಂತವಾಗಿ ನನಗೆ ಊಟ ಮಾಡಲು ಹೇಳಿದಳು. ನಾನು ಆಗ ಅವಳ ಮನೆಯಲ್ಲಿ ನಾಲ್ಕು ತುತ್ತು ತಿಂದು ಊಟ ಮುಗಿಯಿತು ಎಂದುಕೊಂಡು ಸಂಜೆ 4 ಆಗುತ್ತಿದ್ದಂತೆ ಆಟೋ ಹಿಡಿದು ಮನೆಗೆ ಹೊರಡಬೇಕು ಅಂದುಕೊಂಡೆ. ಅದರಂತೆ ನನ್ನ ಗೆಳತಿಗೆ ಮನೆಗೆ ಹೋಗುತ್ತೇನೆಂದು ಹೇಳಿ ಹೊರಟೆ. ಹೊರಗಡೆ ಬಂದು ಆಟೋ ಹತ್ತಿ ಬೇಗ ಮನೆಗೆ ಹೋಗಬೇಕು ಎಂಬ ಆಸೆ ಇರಲಿಲ್ಲ. ಹಾಗಾಗಿ ದಾರಿ ಉದ್ದಕ್ಕೂ ಕಾಲು ನಡಿಗೆಯಲ್ಲಿ ನಿಧಾನವಾಗಿ ನಡೆದು ಹೋಗುತ್ತಿದ್ದೆ. ದಾರಿಯಲ್ಲಿ ಹೋಗುತ್ತಿದ್ದಾಗ ಬರೀ ನನಗೆ ಅಮ್ಮನದೇ ಚಿಂತೆ ಕಾಡುತ್ತಿತ್ತು. ಅಮ್ಮ ಏಕೆ ಹೀಗೆ ಮಾಡಿದಳು? ನಾಳೆ ನನಗೆ ಮಕ್ಕಳಾದರೆ ಅವಳು ಅಜ್ಜಿಯಾಗುತ್ತಾಳೆ. ಮೊಮ್ಮಕ್ಕಳನ್ನು ನೋಡಿ ಖುಷಿಪಡಬೇಕಾದ ವಯಸ್ಸಿನಲ್ಲಿ ಅವಳಿಗೆ ಯೌವನದ ಮೋಹ ಏಕೆ ರಾರಾಜಿಸುತ್ತಿವೆ? ಇವರು ಈ ರೀತಿ ನಡೆದುಕೊಳ್ಳುತ್ತಿರುವುದರಿಂದ ಕುಟುಂಬದ ಪ್ರತಿಷ್ಠೆ ಏನಾಗಬಹುದು ಎಂಬ ಪ್ರಜ್ಞೆ ಕೂಡ ಇವಳಿಗೆ ಇಲ್ವಾ? ಅವಳಿಗೆ ಅವನ ಮೇಲೆ ಅಷ್ಟೊಂದು ಆಸೆ ಇದೆಯೇ? ಅವಳಿಗೆ ಜ್ಞಾನೋದಯ ಆಗುವ ಹಾಗೆ ನಾನು ಏನು ಮಾಡಲಿ? ಈ ರೀತಿಯ ಯೋಚನೆಗಳಿಂದ ನನ್ನ ತಲೆ ಸಿಡಿಯುವಂತಾಗಿತ್ತು. ನಾನು ಹೀಗೆ ಯೋಚನೆ ಮಾಡುತ್ತಾ ಒಂದೆರಡು ಕಿಲೋಮೀಟರ್ ನಡೆದ ನಂತರ ದಾರಿಯಲ್ಲಿ ಒಂದು ಪಬ್ಲಿಕ್ ಪಾರ್ಕ್ ಕಾಣಿಸಿತು. ಸ್ವಲ್ಪ ಹೊತ್ತು ಅಲ್ಲಿ ಕುಳಿತು ಹೋಗೋಣ ಎಂದು ಆ ಪಾರ್ಕಿನ ಒಳಗೆ ಹೋಗುತ್ತಿದ್ದಾಗ ಆಗ ತಾನೇ ಪಾರ್ಕಿನ ಹೊರಗೆ ಬರುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ನೋಡಿದೆ. ಅವನನ್ನು ನೋಡುತ್ತಿದ್ದಂತೆ ನಾನು ಗುರುತು ಹಿಡಿದಿದ್ದೆ. ರಾತ್ರಿ ಅಮ್ಮನ ಬಳಿ ಬಂದಿದ್ದ ವ್ಯಕ್ತಿ ಇವನೇ ಆಗಿದ್ದ. ಅವರ ಮುಖ ನನ್ನ ಮನಸ್ಸಿನಲ್ಲಿ ಅಚ್ಚು ಹಾಕಿದಂತೆ ಮುದ್ರಿಸಲಾಗಿತ್ತು. ಅವನು ನನ್ನನ್ನು ನೋಡಲಿಲ್ಲ. ಅವನು ಗೌರವಾನ್ವಿತನಂತೆ ಫುಟ್ಪಾತ್ ಮೇಲೆ ನಡೆಯುತ್ತಾ ಹೋಗುತ್ತಿದ್ದನು. ನಾನು ಅವರನ್ನು ಹಿಂಬಾಲಿಸುತ್ತಾ ಹೋದೆನು. ಅವನು ಸೀದಾ ಒಂದು ಕಾಲೋನಿಯೊಳಗೆ ಪ್ರವೇಶ ಮಾಡಿದನು.
ಅಲ್ಲಿ ಒಂದು ಮನೆಯ ಪಕ್ಕದಲ್ಲಿ ಇದ್ದ ಮೆಟ್ಟಿಲು ಹತ್ತಿ ಮೇಲೆ ಹೋದನು. ನಂತರ ನಾನು ಅವನ ಹಿಂದೆ ಮೆಟ್ಟಿಲುಗಳನ್ನು ಹತ್ತುತ್ತಾ ಮೇಲೆ ಹೋದೆ. ನನಗೆ ಭಯವಾಗುತ್ತಿತ್ತು. ಆದರೂ ಧೈರ್ಯ ತಂದುಕೊಂಡು ಸೀದಾ ಬಾಲ್ಕನಿಗೆ ಹೋದೆ. ಅಲ್ಲಿ ಮಲ್ಲಿಗೆ ಹೂಗಳಿಂದ ಬಾಲ್ಕನಿ ಕಂಗೊಳಿಸುತ್ತಿತ್ತು. ಬಾಲ್ಕನಿಯಿಂದ ಇಳಿದು ನಾನು ಆ ಮನೆಯ ಬಾಗಿಲ ಬಳಿ ಬಂದು ನಿಂತೆನು. ಸ್ವಲ್ಪ ಭಯದಿಂದಲೇ ಮನೆಯ ಒಳಗೆ ಹೋದೆ. ಹಾಲಿನಲ್ಲಿ ಯಾರೂ ಕಾಣಲಿಲ್ಲ. ಅಡುಗೆ ಮನೆಯಿಂದ ಟೀ ಮಾಡುತ್ತಿರುವ ಪರಿಮಳ ಬರುತ್ತಿತ್ತು. ಆಗ ನನಗೆ ಆ ವ್ಯಕ್ತಿ ಅಡುಗೆ ಮನೆಯಲ್ಲಿ ಇದ್ದಾನೆ ಎಂದು ಅರ್ಥವಾಯಿತು. ನಾನು ಅಡುಗೆ ಮನೆಗೆ ಹೋಗುತ್ತಿದ್ದಾಗ ನನ್ನ ಕಾಲಿನ ಗೆಜ್ಜೆಯ ಶಬ್ದಗಳನ್ನು ಕೇಳಿ ಯಾರು ಎಂದು ಕೂಗಿ ಕೇಳಿದರು. ಆಗ ನಾನು ತಕ್ಷಣ ಅಲ್ಲಿ ನಿಂತುಕೊಂಡೆ. ಏನು ಹೇಳಬೇಕು ಎಂದು ನನಗೆ ಅರ್ಥವಾಗದೆ ನಾನು ಎಂದು ಹೇಳಿದೆ. ಆಗ ಅವರು ನಾನು ಎಂದರೆ ನಿನ್ನ ಹೆಸರು ತುಂಬಾ ಒಳ್ಳೆಯ ಹೆಸರು. ನೀವು ಆ ಸೋಫಾ ಮೇಲೆ ಕುಳಿತುಕೊಳ್ಳಿ. ನಾನು 2 ನಿಮಿಷದಲ್ಲಿ ಬರುತ್ತೇನೆ ಎಂದು ನಗುತ್ತಾ ಹೇಳಿದರು. ಆದರೆ ನಾನು ನಗುವುದಿಲ್ಲ. ಹಾಲಲ್ಲಿ ಸೋಫಾದ ಮೇಲೆ ಕುಳಿತುಕೊಂಡು ಅವನಿಗೋಸ್ಕರ ಕಾಯುತ್ತಿದ್ದೆ. ನಂತರ ಒಂದು ಟ್ರೇನಲ್ಲಿ 2 ಕಪ್ ಟೀ ತಂದರು. ನನ್ನನ್ನು ಮಾತನಾಡಲು ಬಿಡದೆ ಒಂದು ಕಪ್ ಟೀ ಜೊತೆಗೆ ಒಂದು ಲೋಟ ನೀರನ್ನು ಕೊಟ್ಟರು. ತುಂಬಾ ತುಂಬಾ ದಾಹವಾಗಿದ್ದರಿಂದ ಒಂದು ಲೋಟ ನೀರು ಕುಡಿದು ಟೀ ತೆಗೆದುಕೊಂಡು ಒಂದು ಗುಟುಕು ಕುಡಿದೆ. ಟೀ ತುಂಬಾ ಅದ್ಭುತವಾಗಿತ್ತು. ನಂತರ ನಾನು ಟೀಯನ್ನು ಪೂರ್ತಿ ಕುಡಿದೆ. ಚಿಟಿಕೆ ಹೊಡೆಯುವುದರಲ್ಲಿ ನನ್ನ ಆಯಾಸವೆಲ್ಲ ಕಡಿಮೆಯಾಯಿತು. ಆಗ ಆ ವ್ಯಕ್ತಿ ಕೇಳಿದರು. ಇವಾಗ ಹೇಳಮ್ಮ, ಯಾರು ನೀನು? ನನ್ನ ಹತ್ತಿರ ನಿನಗೇನು ಕೆಲಸ ಎಂದು ಟೀ ಕುಡಿಯುತ್ತಾ ಕೇಳಿದರು. ನಾನು ಹೇಳುವುದಕ್ಕೆ ತಡವರಿಸುತ್ತಿದ್ದೆ. ಆಗ ಆ ವ್ಯಕ್ತಿ ನನ್ನ ಮುಖವನ್ನು ದಿಟ್ಟಿಸಿ ನೋಡಿದನು. ಆಗ ಅವನ ಕಣ್ಣುಗಳು ಮಿಂಚಿನಂತೆ ನನ್ನನ್ನು ಗುರುತು ಹಿಡಿದವು. ನೀನು ಲಕ್ಷ್ಮಿಯ ಮಗಳೇ ಎಂದು ಕೇಳಿದರು. ಹೌದು, ನಾನು ಲಕ್ಷ್ಮಿಯ ಮಗಳು. ನೀವು ನಿನ್ನೆ ಮಧ್ಯರಾತ್ರಿ ನಮ್ಮ ಮನೆಗೆ ಬಂದಿದ್ದನ್ನು ನಾನು ನೋಡಿದ್ದೇನೆ ಎಂದು ಹೇಳಿದೆ. ಮತ್ತು ನನ್ನ ಉತ್ತರದಲ್ಲಿ ಎಚ್ಚರಿಕೆಯ ಧ್ವನಿ ಇತ್ತು. ಅವರು ಆಶ್ಚರ್ಯದಿಂದ ನನ್ನನ್ನು ನೋಡಿದರು. ಈ ವಿಷಯ ನಿನ್ನ ಅಮ್ಮನಿಗೆ ಹೇಳಿದ್ಯಾ ಎಂದು ಆತುರದಲ್ಲಿ ಕೇಳಿದರು. ಇಲ್ಲ, ಹೇಳಿಲ್ಲ. ಒಳ್ಳೆಯ ಕೆಲಸ ಮಾಡಿದೆ ಎಂದು ಆ ವ್ಯಕ್ತಿ ನಿಟ್ಟುಸಿರು ಬಿಟ್ಟನು. ಆದರೆ ಆತನ ವರ್ತನೆ ನನಗೆ ಅರ್ಥವಾಗಲಿಲ್ಲ. ಆಗ ನಾನು ಕೇಳಿದೆ, ಅಸಲಿಗೆ ನೀವು ಯಾರು? ನನ್ನ ಅಮ್ಮನಿಗೂ ನಿಮಗೂ ಏನು ಸಂಬಂಧ? ಈ ವಯಸ್ಸಿನಲ್ಲಿ ಯಾಕೆ ಅಂಥ ಕೆಲಸ ಮಾಡುತ್ತಿದ್ದೀರಾ ಎಂದು ನಿಷ್ಠುರವಾಗಿಯೇ ಕೇಳಿದೆ. ಈ ಮಾತುಗಳನ್ನು ಕೇಳಿಯೂ ಆ ವ್ಯಕ್ತಿಯ ಮುಖದಲ್ಲಿ ಯಾವ ಭಾವನೆಗಳು ಕಾಣುತ್ತಿರಲಿಲ್ಲ. ಒಂದು ಸಾರಿ ಅವರು ದೀರ್ಘವಾಗಿ ನಿಟ್ಟುಸಿರು ತೆಗೆದುಕೊಂಡು ಕುರ್ಚಿಯಲ್ಲಿ ಕುಳಿತುಕೊಂಡು ಮಾತನಾಡಲು ಪ್ರಾರಂಭಿಸಿದರು. ನೋಡಮ್ಮ, ನನ್ನ ಹೆಸರು ಗೋಪಾಲ್ ರಾವ್. ಎಲ್ಲ ಅಂದುಕೊಂಡ ಹಾಗೆ ಜರುಗಿದ್ದರೆ ಇಂದು ನಾನು ನಿನ್ನ ತಂದೆಯ ಸ್ಥಾನದಲ್ಲಿ ಇರುತ್ತಿದ್ದೆ. 30 ವರ್ಷಗಳ ಹಿಂದೆ ನಾನು ಮತ್ತೆ ನಿನ್ನ ತಾಯಿ ಲಕ್ಷ್ಮಿ ತುಂಬಾ ಗಾಢವಾಗಿ ಪ್ರೀತಿ ಮಾಡುತ್ತಿದ್ದೆವು. ಇಬ್ಬರು ಮದುವೆಯಾಗಬೇಕು ಅಂದುಕೊಂಡಿದ್ದೆವು. ಲಕ್ಷ್ಮಿಯನ್ನು ನಿನ್ನ ತಂದೆ.
ಕಾಂತಾರಾವ್ ಕೂಡ ಪ್ರೀತಿಸುತ್ತಿದ್ದನಂತೆ. ಅವನು ನಿನ್ನ ಅಮ್ಮನ ಸೋದರ ಅತ್ತೆಯ ಮಗ. ಬಹಳ ಶ್ರೀಮಂತರು. ಆದರೆ ಅವನು ನಿನ್ನ ಅಮ್ಮನಿಗೆ ಇಷ್ಟವಿರಲಿಲ್ಲ. ಯಾವುದೇ ಸಂದರ್ಭದಲ್ಲಿ ನಾನು ಅವನನ್ನು ಮದುವೆಯಾಗುವುದಿಲ್ಲ ಎಂದು ಲಕ್ಷ್ಮಿ ತನ್ನ ತಂದೆ ತಾಯಿಯ ಬಳಿ ಕಠೋರವಾಗಿ ಹೇಳಿದಳು. ಆದರೆ ಕಾಂತಾರಾವ್ ಲಕ್ಷ್ಮಿ ನನ್ನನ್ನು ಇಷ್ಟಪಡದೇ ಇದ್ದರೂ ನಾನು ಅವಳನ್ನು ಮದುವೆಯಾಗುತ್ತೇನೆ ಎಂದು ಶಪಥ ಮಾಡಿದ. ಅದಾದ ಮೇಲೆ ಏನಾಯಿತು ಎಂದು ತಿಳಿಯಲಿಲ್ಲ. ಒಂದು ದಿನ ಲಕ್ಷ್ಮಿ ಇದ್ದಕ್ಕಿದ್ದಂತೆ ನನ್ನ ಬಳಿ ಬಂದು ನಾನು ಹೇಳಿದಂತೆ ನೀನು ಮಾಡು ಎಂದು ಹೇಳಿದಳು. ನನಗೆ ಗಾಬರಿಯಾಯಿತು. ನಾನು ಏನು ಮಾಡಬೇಕು, ಏನಾಗಿದೆ ನಿನಗೆ ಹೇಳು ಎಂದು ಕೇಳಿದೆ. ಆಗ ಅವಳು ಈಗ ನೀನು ನಾನು ಹೇಳಿದಷ್ಟೇ ಮಾಡು ಎಂದು ಗದರಿಸಿದಳು. ಮತ್ತು ಅವಳು ಹೇಳಿದ ಮಾತನ್ನು ಕೇಳಿ ನನ್ನ ಗುಂಡಿಗೆ ಹೊಡೆದು ಹೋಯಿತು. ಮನೆಯಲ್ಲಿ ಹಿರಿಯರ ಮಾತಿಗೆ ನನ್ನ ಹೃದಯವೇ ಒಡೆದು ಹೋಗಿದೆ. ನಾನು ಕಾಂತಾರಾವ್ ಅವರನ್ನು ಮದುವೆಯಾಗುತ್ತಿದ್ದೇನೆ. ನನ್ನನ್ನು ಮರೆತು ನೀನು ಬೇರೆ ಯಾರಾದರೂ ಯಾವುದಾದರೂ ಒಳ್ಳೆಯ ಹುಡುಗಿಯನ್ನು ಮದುವೆಯಾಗು ಎಂದು ಕೇಳಿಕೊಂಡಳು. ಇದ್ದಕ್ಕಿದ್ದಂತೆ ನೀನು ಯಾಕೆ ಮನಸ್ಸು ಬದಲಾಯಿಸಿದೆ ಲಕ್ಷ್ಮಿ, ಈಗ ಏನಾಯಿತು ಎಂದು ಎಷ್ಟು ಕೇಳಿದರೂ ಅವಳು ಏನನ್ನೂ ಹೇಳದೆ ಹೊರಟು ಹೋದಳು. ಇದಾದ ನಂತರ ಕೆಲ ದಿನಗಳಲ್ಲಿ ಅವಸರದಲ್ಲಿ ಕಾಂತಾರಾವ್ನನ್ನು ಲಕ್ಷ್ಮಿ ಮದುವೆಯಾದಳು. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡ ನಾನು ಒಬ್ಬಂಟಿಯಾಗಿ ಬದುಕುತ್ತಿದ್ದೆ. ಲಕ್ಷ್ಮಿ ಸಿಕ್ಕ ಮೇಲೆ ಅವಳೇ ನನಗೆ ಸರ್ವಸ್ವ ಎಂದು ಭಾವಿಸಿದೆ. ಅವಳಿಲ್ಲದೆ ಜೀವನವನ್ನು ನಾನು ಕಲ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಬಯಸಿದೆ. ಆಗ ಒಬ್ಬ ದೊಡ್ಡ ಮನುಷ್ಯ ನನ್ನನ್ನು ರಕ್ಷಿಸಿದನು ಮತ್ತು ಮಾನವ ಜನ್ಮದ ಪರಮಾರ್ಥವನ್ನು ತಿಳಿಸಿದರು. ಪ್ರಾಣತ್ಯಾಗ ಮಾಡಿಕೊಳ್ಳಬೇಕು ಎಂದುಕೊಂಡಿರುವ ನೀನು ಒಂದು ಒಳ್ಳೆಯ ಕೆಲಸಕ್ಕಾಗಿ ನಿನ್ನ ಪ್ರಾಣವನ್ನು ತ್ಯಾಗ ಮಾಡು ಎಂದು ಸಲಹೆ ನೀಡಿದರು. ಆಗ ನಾನು ಯೋಚನೆ ಮಾಡಿ ತಕ್ಷಣ ಸೇನೆಗೆ ಸೇರಿ ಪ್ರಾಣವನ್ನು ಪಣಕ್ಕಿಟ್ಟೆ. ಶತ್ರುಗಳ ವಿರುದ್ಧ ಹೋರಾಡಿದೆ. ನನ್ನ ಹತಾಶೆಯು ಧೈರ್ಯವಾಗಿ ಮಾರ್ಪಟ್ಟಿತು. ನಾನು ಯಾವ ಕೆಲಸ ಮಾಡಲು ಬಯಸಿರಲಿಲ್ಲ. ಆದರೆ ನನ್ನ ಜೀವನ ಅನೇಕ ಜನರ ಜೀವವನ್ನು ಉಳಿಸಲು ಕೆಲಸ ಮಾಡಬೇಕಾಯಿತು. ನಾನು ದೇಶಸೇವೆ ಮಾಡಲೆಂದೇ ಆ ದೇವರು ನನಗೆ ನನ್ನ ಪ್ರೀತಿಯನ್ನು ದಕ್ಕದಂತೆ ವಂಚನೆ ಮಾಡಿದನೆಂದು ನನಗೆ ಅನಿಸಿತು. ಸೇನೆಯಿಂದ ನಿವೃತ್ತಿಯಾದ ಮೇಲೂ ಕೂಡ ನಾನು ದೇಶದಲ್ಲಿ ವಿವಿಧ ಪ್ರಾಂತ್ಯಗಳಲ್ಲಿ ಸಮಾಜ ಸೇವೆ ಮಾಡುತ್ತಾ ಬದುಕುತ್ತಿದ್ದೆ. ವಯಸ್ಸಾಗುತ್ತಿದ್ದಂತೆ ನನ್ನ ಮನಸ್ಸು ನನ್ನ ಸ್ವಂತ ಊರಿನ ಕಡೆಗೆ ಹೋಗಬೇಕೆನಿಸಿತು. ಈ ಮಧ್ಯ ಇಲ್ಲಿಗೆ ಬಂದು ವಾಸವಾಗಿದ್ದೇನೆ. ಒಂದು ದಿನ ಬೆಳಿಗ್ಗೆ ರೋಡಿನಲ್ಲಿ ಓಡಾಡುತ್ತಿರುವಾಗ ನಿನ್ನ ಅಮ್ಮ ಎದುರಿಗೆ ಬಂದರು. 30 ವರ್ಷಗಳ ಬಳಿಕ ಮತ್ತೆ ಒಬ್ಬರನ್ನು ಒಬ್ಬರು ಭೇಟಿಯಾಗಿ ಗುರುತು ಹಿಡಿಯುತ್ತೇವೆ. ಅದು ನಮ್ಮಿಬ್ಬರ ಗಾಢವಾದ ಪ್ರೇಮಕ್ಕೆ ನಿದರ್ಶನವಾಗಿತ್ತು. ಒಬ್ಬರಿಗೊಬ್ಬರು ಗುರುತಿಸಿಕೊಂಡಾಗ ಮನದಲ್ಲಿ ಒಂದು ಹೊಸ ರೀತಿಯ ಚೈತನ್ಯ ಭಾವ ಮೂಡಿತು. ಆ ಭಾವನೆಯನ್ನು ವರ್ಣಿಸಲು ಕನ್ನಡದಲ್ಲಿ ಪದಗಳು ಸಾಕಾಗುವುದಿಲ್ಲ ಅನಿಸಿತು.
ನಾವು ಬಹಳ ಹೊತ್ತು ಮಾತನಾಡುವುದಕ್ಕೆ ಆಗಲಿಲ್ಲ. ಹೃದಯದಲ್ಲಿನ ಮಾತುಗಳು ಗಂಟಲಿನವರೆಗೂ ಬಂದು ಅಲ್ಲೇ ನಿಲ್ಲುತ್ತಿದ್ದ ಕಾರಣ ನಾವಿಬ್ಬರೂ ಮೂಕರಾದೆವು. ನಮ್ಮಿಬ್ಬರ ಕಣ್ಣೀರು ಪರಸ್ಪರ ಮಾತನಾಡುತ್ತಿದ್ದವು. ನಂತರ ನಾವು ಆ ರಸ್ತೆ ಪಕ್ಕದಲ್ಲಿದ್ದ ಉದ್ಯಾನವನಕ್ಕೆ ಹೋಗಿ ಇಬ್ಬರೂ ಕೂತು ಗಂಟೆಗಟ್ಟಲೆ ಮಾತನಾಡಿದೆವು. 30 ವರ್ಷಗಳ ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ಕಾಂತಾರಾವ್ ನನ್ನನ್ನು ಮದುವೆಯಾದರು ಎಂಬ ವಿಷಯವನ್ನು ನಿಮ್ಮ ತಾಯಿ ಅಂದು ಬಹಿರಂಗಪಡಿಸಿದರು. ಆ ರಹಸ್ಯ ತಿಳಿದು ನನ್ನ ಹೃದಯ ಚೂರು ಚೂರಾದಂತಾಯಿತು. ನಿನ್ನ ತಂದೆ ಎಷ್ಟು ದುಷ್ಟ ಇದ್ದ ಎನ್ನುವುದು ನನಗೆ ಆಗ ತಿಳಿಯಿತು. ಆತ ಲಕ್ಷ್ಮಿಯನ್ನು ಸ್ವಂತ ಮಾಡಿಕೊಳ್ಳುವುದಕ್ಕೆ ನೀಚತನದ ಸಂಚು ರೂಪಿಸಿದ. ಒಂದು ದಿನ ಲಕ್ಷ್ಮಿ ಮನೆಯಲ್ಲಿ ಒಬ್ಬಳೇ ಇರುವ ಸಮಯ ನೋಡಿ ಮನೆಗೆ ನುಗ್ಗಿ ಲಕ್ಷ್ಮಿಯನ್ನು ಅತ್ಯಾಚಾರ ಮಾಡಿದ. ನಂತರ ದೊಡ್ಡವರ ಮುಂದೆ ಕಾಲಿಗೆ ಬಿದ್ದು ಮೊಸಳೆ ಕಣ್ಣೀರು ಇಡುತ್ತಾ ಕ್ಷಣ ಮಾತ್ರದಲ್ಲಿ ತಪ್ಪು ಮಾಡಿಬಿಟ್ಟೆ, ಆ ತಪ್ಪನ್ನು ತಿದ್ದಿಕೊಳ್ಳಲು ನಾನು ಲಕ್ಷ್ಮಿಯನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದ. ಇದಾದ ಮೇಲೆ ಲಕ್ಷ್ಮಿ ಅವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕೆಂದು ಅಂದುಕೊಂಡಳು. ನಂತರ ಈ ರೀತಿ ಮಾಡಿದರೆ ಕುಟುಂಬದ ಮಾನ ಹರಾಜಾಗುತ್ತೆ, ಮನೆಯಲ್ಲಿ ಇನ್ನೂ ಮದುವೆಯಾಗುವ ತಂಗಿಯರಿದ್ದಾರೆ ಎಂದು ತಂದೆ ತಾಯಿ ಹೇಳಿದರು ಮತ್ತು ಎಲ್ಲರ ಒಳಿತಿಗಾಗಿ ನೀನು ಕಾಂತಾರಾವ್ನನ್ನು ಮದುವೆಯಾಗು ಎಂದು ವಿನಂತಿಸಿಕೊಂಡರು. ಇದನ್ನು ಕೇಳಿದ ಲಕ್ಷ್ಮಿಗೆ ಬೇರೆ ದಾರಿ ಇರಲಿಲ್ಲ. ಮಲಿನವಾದ ದೇಹವನ್ನು ಮದುವೆಯಾಗಲು ಯಾರೂ ಇಷ್ಟಪಡುವುದಿಲ್ಲ ಎಂದು ತಿಳಿದು ನನ್ನ ಬಳಿ ಬಂದು ನಮ್ಮಿಬ್ಬರ ಪ್ರೀತಿಯನ್ನು ಮುರಿದು ಇಷ್ಟವಿಲ್ಲದಿದ್ದರೂ ಕಾಂತಾರಾವ್ ಜೊತೆ ಮದುವೆಯಾದಳು ಎಂದು ಕಣ್ಣೀರಿಡುತ್ತಾ ನನ್ನ ಬಳಿ ಎಲ್ಲವನ್ನೂ ಹೇಳಿದರು. ಅವರು ಹೇಳಿದ ನನ್ನ ತಾಯಿಯ ಎಲ್ಲಾ ಸತ್ಯವನ್ನು ತಿಳಿದು ನನ್ನ ಹೃದಯದಲ್ಲಿ ಜ್ವಾಲಾಮುಖಿ ಸ್ಫೋಟಗೊಂಡಿತು. ಇಲ್ಲಿಯವರೆಗೆ ನನ್ನ ತಾಯಿಯ ಹಿಂದಿನ ಜೀವನದ ಬಗ್ಗೆ ಕುರಿತು ನನ್ನ ಬಳಿ ಏನೂ ಹೇಳಿರಲಿಲ್ಲ. ಅವಳ ಜೀವನದಲ್ಲಿ ಇಷ್ಟು ದೊಡ್ಡ ದುರಂತ ಅಡಗಿದೆ ಎಂದು ನಾನು ಕನಸು ಮನಸ್ಸಿನಲ್ಲಿಯೂ ಊಹಿಸಿರಲಿಲ್ಲ. ಇಷ್ಟು ದಿನ ನಾನು ನನ್ನ ತಂದೆಯನ್ನು ಹೆಂಡತಿಯಿಂದ ತಿರಸ್ಕರಿಸಲ್ಪಟ್ಟ ದುರದೃಷ್ಟಕರ ಎಂದು ಭಾವಿಸಿದ್ದೆನು. ಅವನಿಗೆ ತನ್ನ ಹೆಂಡತಿಯ ಪ್ರೀತಿ ಸಿಗುತ್ತಿಲ್ಲವೆಂದು ಖಿನ್ನತೆಗೆ ಒಳಗಾಗಿ ಕುಡಿತದ ಚಟಕ್ಕೆ ಬಿದ್ದಿದ್ದ ಆತನನ್ನು ಒಳ್ಳೆಯ ಮನುಷ್ಯ ಎಂದು ತಿಳಿದುಕೊಂಡಿದ್ದೆ. ನಾನು ನನ್ನ ತಂದೆಯ ಕುರಿತು ಆ ರೀತಿ ಯೋಚನೆ ಮಾಡಲು ನನ್ನ ತಾಯಿಯ ಔದಾರ್ಯವೂ ಕೂಡ ಕಾರಣವಾಗಿತ್ತು. ತಂದೆ ದುಷ್ಟ ಎಂದು ತಿಳಿದರೆ ನಾನು ಎಲ್ಲಿ ಅವನ ಬಗ್ಗೆ ಕೀಳರಿಮೆ ಹೊಂದುತ್ತೇನೆ ಎಂದು ವಾಸ್ತವದ ಸತ್ಯವನ್ನು ನನಗೆ ತಿಳಿಯದಂತೆ ಜಾಗೃತಿ ವಹಿಸಿದಳು. ಮನಸ್ಸಲ್ಲಿ ಎಂಥ ಸಹಿಸಲಾರದ ನೋವಿದ್ದರೂ ಎಲ್ಲವನ್ನೂ ಮೌನವಾಗಿ ನುಂಗಿಕೊಂಡು ನನ್ನನ್ನು ದೊಡ್ಡವಳನ್ನಾಗಿ ಬೆಳೆಸಿದಳು. ಈಗ ಅಮ್ಮನ ಎಲ್ಲಾ ಸತ್ಯ ನನಗೆ ತಿಳಿದಿದೆ. ನನ್ನ ದೃಷ್ಟಿಯಲ್ಲಿ ಅಮ್ಮನ ವ್ಯಕ್ತಿತ್ವ ಏಕಾಏಕಿ ಹಿಮಾಲಯದ ಎತ್ತರಕ್ಕೆ ಏರಿತು. ಇಷ್ಟು ದಿನ ನಾನು ಅವಳ ಬಗ್ಗೆ ಕೆಟ್ಟದಾಗಿ ಯೋಚಿಸಿದ್ದಕ್ಕೆ ನನ್ನನ್ನು ನಾನು ದೂಷಿಸಿಕೊಳ್ಳುತ್ತೇನೆ ಮತ್ತು ನನ್ನ ಬಗ್ಗೆ ನನಗೆ ನಾಚಿಕೆಯಾಗಿ ತಲೆ ಬಾಗಿ. ನನ್ನ ಮೌನವನ್ನು ನೋಡಿ ಆ ವ್ಯಕ್ತಿ ಮತ್ತೆ ಹೇಳಿದರು.
ನೋಡಮ್ಮ, ನಿನ್ನ ತಾಯಿ ಅವಳಿಗೆ ಆಗಿರುವ ಅನ್ಯಾಯದ ಬಗ್ಗೆ ಯಾರಿಗೂ ಹೇಳಬೇಡ ಎಂದು ನನಗೆ ಹೇಳಿದ್ದಳು. ಆದರೆ ಅವಳಷ್ಟು ತಾಳ್ಮೆ ನನಗಿಲ್ಲ. ಅದಕ್ಕೆ ನಾನು ನನ್ನ ಹೃದಯದ ನೋವನ್ನು ಮುಚ್ಚಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದಕ್ಕೆ ನಿನ್ನ ಬಳಿ ಎಲ್ಲವನ್ನೂ ಹೇಳಿದೆ. ಯಾಕೆಂದರೆ ದೇವತೆ ಅಂತ ನಿನ್ನ ತಾಯಿಯನ್ನು ನೀನು ತಪ್ಪಾಗಿ ಅರ್ಥೈಸಿಕೊಳ್ಳುವುದು ನನ್ನಿಂದ ಸಹಿಸಿಕೊಳ್ಳಲು ಆಗುವುದಿಲ್ಲ. ಅದಕ್ಕೆ ನಿನ್ನ ಅಮ್ಮನಿಗೆ ಕೊಟ್ಟಿದ್ದ ಮಾತನ್ನು ಮುರಿದಿದ್ದೇನೆ ಎಂದು ಹೇಳಿದಾಗ ನಾನು ಹೇಳಿದೆ, ಇಲ್ಲ, ನೀವು ನಿಜ ಹೇಳಿ ನನ್ನ ಕಣ್ಣು ತೆರೆಸಿದ್ದೀರಾ. ಇಲ್ಲದಿದ್ದರೆ ನಾನು ನಿಜವಾಗಲೂ ಅಮ್ಮನನ್ನು ಅಪಾರ್ಥ ಮಾಡಿಕೊಳ್ಳುತ್ತಿದ್ದೆ. ಅಮ್ಮನ ಜೀವನದಲ್ಲಿ ಇಂತಹ ಒಂದು ದೊಡ್ಡ ದುರಂತ ಅಡಗಿದೆ ಎಂದು ನನಗೆ ತಿಳಿಯುತ್ತಿರಲಿಲ್ಲ. ಆ ಕಾಲದಲ್ಲಿ ದೊಡ್ಡವರು ಸೇರಿ ಗೌರವ ಬದ್ಧತೆಗಳ ಹೆಸರಿನಲ್ಲಿ ಅಮ್ಮನನ್ನು ಮಾರಾಟ ಮಾಡಿದ್ದಾರೆ. ಅದರಿಂದ ಅಪ್ಪನ ತಪ್ಪಿಗೆ ಅಮ್ಮನಿಗೆ ಶಿಕ್ಷೆಯಾಯಿತು. 30 ವರ್ಷಗಳ ಹಿಂದೆ ಅಮ್ಮನ ಪರವಾಗಿ ಹಿರಿಯರು ಮಾಡಿದ ತಪ್ಪನ್ನು ಈಗ ಸರಿಪಡಿಸಬೇಕು. ಆ ಕೆಲಸವನ್ನು ನಾನೇ ಮಾಡುತ್ತೇನೆ. ನಿಮ್ಮ ಇಬ್ಬರನ್ನು ಒಂದು ಮಾಡಿ ಹಿಂದೆ ನಡೆದಿರುವ ಘಟನೆಗಳನ್ನು ದುಸ್ವಪ್ನಗಳನ್ನಾಗಿ ಮಾಡುತ್ತೇನೆ. ನೀವಿಬ್ಬರು ಮತ್ತೆ ಒಂದಾಗಿ ಹಿಂದಿನದನ್ನು ಮರೆತುಬಿಡಿ. ನೀವಿಬ್ಬರು ನಿರ್ಭಯದಿಂದ ಮದುವೆಯಾಗಿ. ನಿಮ್ಮ ಜೊತೆಗೆ ನಾನಿರುತ್ತೇನೆ. ಸಮಾಜಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ಮನುಷ್ಯ ಸಂತೋಷವಾಗಿ ಬಾಳಲು ಕಟ್ಟುಪಾಡುಗಳನ್ನು ಹೊಂದಿದ್ದಾನೆ ಹೊರತು ಕಟ್ಟುಪಾಡುಗಳಿಗೋಸ್ಕರ ಮನುಷ್ಯ ಹುಟ್ಟಿಲ್ಲ. ಈಗ ನೀವು ಮಧ್ಯರಾತ್ರಿಯಲ್ಲಿ ಕಳ್ಳರ ಹಾಗೆ ಬರುವ ಅವಶ್ಯಕತೆ ಇಲ್ಲ. ಇಬ್ಬರು ಮದುವೆ ಮಾಡಿಕೊಂಡು ಮುಕ್ತವಾಗಿ ಸಂತೋಷದಿಂದ ಜೀವನ ನಡೆಸಿ. ನೀವಿಬ್ಬರು ಮಾಡಿದ ತ್ಯಾಗಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕದೆ ಹೋದರೆ ಜಗತ್ತಿನಲ್ಲಿ ಒಳ್ಳೆಯ ವ್ಯಕ್ತಿಗೆ ಬೆಲೆ ಇರುವುದಿಲ್ಲ ಎಂದು ದೃಢ ನಿರ್ಧಾರದಿಂದ ಹೇಳಿದೆ. ನನ್ನ ಮಾತುಗಳನ್ನು ಕೇಳಿ ಅವರ ಮುಖ ಸಂತೋಷದಿಂದ ಅರಳಿತು. ನೀನು ಬುದ್ಧಿಯಲ್ಲಿ ನಿನ್ನ ತಾಯಿಯನ್ನೇ ಹೋಲುತ್ತೀಯ. ನಿನ್ನ ಅಮ್ಮನಂತೆ ನಿನಗೂ ಕೂಡ ದೊಡ್ಡ ಮನಸ್ಸು ಎಂದು ಸಂತೋಷದಿಂದ ಹೇಳಿದರು. ನಿಮಗೇನು ಅಭ್ಯಂತರವಿಲ್ಲವೆಂದರೆ ನನ್ನದೊಂದು ಸಣ್ಣ ಕೋರಿಕೆ. ನಾನು ನಿಮ್ಮನ್ನು ತಂದೆ ಎಂದು ಭಾವಿಸಲು ರಕ್ತ ಸಂಬಂಧವೇ ಬೇಕಾಗಿಲ್ಲ. ಮಾನವೀಯತೆ ಎಂಬ ಬಂಧನ ರಕ್ತ ಬಂಧನಕ್ಕಿಂತ ದೊಡ್ಡದು. ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿಲ್ಲದಿದ್ದರೂ ನೀವೇ ನನ್ನ ತಂದೆಯಂತೆ ಕಾಣುತ್ತಿದ್ದೀರಾ. ಅದಕ್ಕೆ ನಾನು ನಿಮ್ಮನ್ನು ಅಪ್ಪ ಎಂದು ಕರೆಯಲು ಬಯಸುತ್ತೇನೆ. ನಾನು ಹಾಗೆ ಕರೆಯಬಹುದಾ ಎಂದು ಕರ್ಕಶ ಧ್ವನಿಯಿಂದ ಕೇಳಿದೆ. ನನ್ನ ಮಾತು ಕೇಳಿದ ಅವರ ಕಣ್ಣಲ್ಲಿ ಗಲಗನೆ ಕಣ್ಣೀರು ಹರಿಯುತ್ತಿತ್ತು. ನಂತರ ಅವರು ನನ್ನ ಎರಡು ಕೈಗಳನ್ನು ಹಿಡಿದುಕೊಂಡು, ಇದಕ್ಕಿಂತ ಭಾಗ್ಯ ನನಗೆ ಇನ್ನೇನು ಬೇಕಮ್ಮ ಎಂದು ಚಿಕ್ಕ ಮಕ್ಕಳಂತೆ ಅಳತೊಡಗಿದರು. ನೀವು ಅಳಬೇಡಿ ಅಪ್ಪ, ಸಮಾಧಾನ ಮಾಡಿಕೊಳ್ಳಿ. ಇಲ್ಲಿಯವರೆಗೆ ನೀವು ಅಮ್ಮನ ಪ್ರೀತಿಯಲ್ಲಿ ಉಳಿದು ಮತ್ತೊಂದು ಮದುವೆಯನ್ನು ಸಹ ಮಾಡಿಕೊಂಡಿಲ್ಲ. ಇಲ್ಲಿಯ ತನಕ ನಿಮಗೂ ಮತ್ತು ಅಮ್ಮನಿಗೂ ತುಂಬ ಕಷ್ಟಗಳಿದ್ದವು. ಇನ್ನು ಮುಂದೆ ನಿಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಎಷ್ಟೋ ವರ್ಷಗಳ ಹಿಂದೆ ಕಳೆದುಕೊಂಡ ಜೀವನವನ್ನು ಆ ದೇವರು ಮತ್ತೆ ನಿಮಗೆ ಮರಳಿಸಿದ್ದಾನೆ. ಪ್ರೀತಿಗೆ ವಯಸ್ಸಿನ ಅಂತರವಿಲ್ಲ. ಗತಕಾಲಗಳು ಮತ್ತೆ ಬರುತ್ತವೆ. ವಸಂತವು ಕೂಡ ನಿಮಗಾಗಿ ಮರಳುತ್ತದೆ ಎಂದು ಹೇಳಿ ಅವರ ಭುಜವನ್ನು ಹಿಡಿದುಕೊಂಡು ಅವರಿಗೆ ಉತ್ಸಾಹದಿಂದ ಧೈರ್ಯ ತುಂಬುತ್ತಾ, ಬನ್ನಿ ಅಪ್ಪ, ಈಗ ಮನೆಗೆ ಹೋಗೋಣ ಎಂದು ಅವರನ್ನು ನನ್ನ ಜೊತೆ.
ಕರೆದುಕೊಂಡು ಹೋದೆ. ಸ್ನೇಹಿತರೆ, ಈ ಕಥೆಯಲ್ಲಿ ಕವಿತಾ ಮಾಡಿದ್ದು ಸರಿನಾ ಅಥವಾ ತಪ್ಪಾ ಎಂದು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮನಸ್ಸಿನ ಮೌನ official ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.